Hello friends, welcome back to my channel. ನಾನು ಇವತ್ತು ಮಾಡ್ತಾಯಿದ್ದೀನಿ ಎಗ್ ದಮ್ ಬಿರಿಯಾನಿ. ಸೊ ಮೊದಲಿಗೆ ಎಗ್ ದಮ್ ಬಿರಿಯಾನಿ ಮಾಡಲಿಕ್ಕೆ ನಾನು ಬಾಸ್ಮತಿ ರೈಸನ್ನು ಟೂ ಟೈಮ್ಸ್ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ರೈಸ್ ಮಾಡಲಿಕ್ಕೆ ಇಟ್ಟಿದ್ದೀನಿ ಒಂದು ಪಾತ್ರೆಯಲ್ಲಿ. ಮತ್ತು ಸ್ವಲ್ಪ ನೀರನ್ನು ಹೆಚ್ಚಾಗಿ ಹಾಕ್ಕೊಂಡು ಇವಾಗ ಇದಕ್ಕೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಪಕ್ಕದಲ್ಲಿ ನಾನು ಮೊಟ್ಟೆಯನ್ನು ಕೂಡ ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಗ್ ದಮ್ ಬಿರಿಯಾನಿ ಅಂದರೆ ಎಗ್ ಬೇಕಲ್ವಾ, ಸೊ ಅದನ್ನು ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಈ ರೈಸ್ ಐಟಮ್ ಏನಿದೆಯಲ್ಲ, ನಾವು ದಮ್ ಬಿರಿಯಾನಿಗೆ ರೈಸ್ ಮಾಡ್ಕೋವಾಗ ಈ ಎಲ್ಲ ಸ್ಪೈಸಸ್ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಬಂದು ಏಲಕ್ಕಿ, ದಾಲ್ಚಿನ್ನಿ, ಲವಂಗ, ಕರಿಮೆಣಸು, ಪಲಾವ್ ಎಲೆ, ಜೀರಿಗೆ, ಸೊಂಪು ಇಷ್ಟೆಲ್ಲ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಮತ್ತು ಈ ರೀತಿ ಇದನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೈಸ್ ಜೊತೆ. ಅಂದರೆ ಎಲ್ಲ ಸ್ಪೈಸಸ್ ಹಾಕಿದರೆ ನಮಗೆ ರೈಸ್ ಏನಿದೆಯಲ್ಲ ಅದು ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿ ಬರುತ್ತೆ ಅಂಥೇಳಿ ಇಷ್ಟು ಸ್ಪೈಸಸ್ ಹಾಕಿದ್ದೀನಿ. ಮತ್ತು ಸ್ವಲ್ಪ ಸಾಲ್ಟ್, ನಮಗೆ ರೈಸ್ಗೆ ಸಾಲ್ಟ್ ಎಷ್ಟು ನೋಡಿಕೊಂಡು ಹಾಕೊಳ್ಳೋದು ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು. ಮತ್ತು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಇದು ಏ ರೈ ಇದೇನು ರೈಸ್ ಇದೆಯಲ್ಲ ಫ್ರೆಂಡ್ಸ್, ಇದನ್ನು ಸೆವೆಂಟಿ ಫೈವ್ ಪರ್ಸೆಂಟ್ ಅಥವಾ ಫಿಫ್ಟಿ ಪರ್ಸೆಂಟ್ವರೆಗೂ ಕುಕ್ ಮಾಡ್ಕೋಬೇಕು. ಸೊ ಇವಾಗ ನಾವು ಇದನ್ನು ದಮ್ ಕೊಡ್ತೀವಲ್ವ, ಆ ಟೈಮಲ್ಲಿ ಇದು ಕಂಪ್ಲೀಟಾಗಿ ಹಂಡ್ರೆಡ್ ಪರ್ಸೆಂಟ್ ಕುಕ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ರೈಸ್ ಈ ರೀತಿಯಾಗಿದೆ. ಸೊ ಈ ರೀತಿ ಸ್ವಲ್ಪ ಬಿಡಿ ಬಿಡಿ ಆಗಿದ್ದರೆ ಬಿರಿಯಾನಿನೂ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇವಾಗ ರೈಸ್ ಮುಗೀತು. ಮತ್ತು ನಾನು ಬಾಯ್ಲ್ಡ್ ಎಗ್ಸ್ ಏನಿತ್ತಲ್ಲ ಅದ್ರ ಶೆಲ್ಲನ್ನು ಕೂಡ ತಗೊಂಡಿದ್ದೀನಿ. ಇವಾಗ ನಮಗೆ ಅಂದರೆ ಇವಾಗ ಮಸಾಲೆಯನ್ನು ಮಾಡ್ಕೊಳ್ಳೋಣ. ಮೊದಲಿಗೆ ಮಸಾಲೆ ಮಾಡ್ಕೋಕ್ಕಿಂತ ಮುಂಚೆ ನಾನು ಈರುಳ್ಳಿ ಏನಿದೆಯಲ್ಲ ಅದನ್ನು ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಅದನ್ನು ಹುರ್ಕೋತಿದ್ದೀನಿ ಫ್ರೆಂಡ್ಸ್. ಅಂದರೆ ನಿಮಗೆ ಈರುಳ್ಳಿ ಏನು ಫ್ರೈಡ್ ಅನಿಯನ್ಸ್ ಏನಿದಾವಲ್ಲ ಅದು ಹೆಚ್ಚು ಹಾಕಿದಷ್ಟು ನಿಮಗೆ ಹೆಚ್ಚು ಟೇಸ್ಟ್ ಬರುತ್ತೆ ಬಿರಿಯಾನಿಗೆ. ಸೊ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು ಕೂಡ. ಇವಾಗ ಅಂದರೆ ನಾವು ಒಂದೇ ಕುಕ್ಕರಲ್ಲಿ, ಇದೇ ಕುಕ್ಕರಲ್ಲಿ ಮಸಾಲೆ ಮತ್ತು ದಮ್ ಕೊಡೋದ್ರಿಂದ ಇದೇ ಕುಕ್ಕರಲ್ಲಿ ನಾನು ಅನಿಯನ್ಸ್ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಈ ಫ್ರೈಡ್ ಅನಿಯನ್ಸನ್ನ ತಗೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಅದೇ ಇವಾಗ ಎಣ್ಣೆಯಲ್ಲಿ ನಾನು ಒನ್ ಟೇಬಲ್ ಸ್ಪೂನಷ್ಟು, ಒಂದರಿಂದ ಒನ್ ಟೇಬಲ್ ಟೂ ಟೇಬಲ್ ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿ ಹಾಗೂ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಅರಿಶಿನದ ಪುಡಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಮೊಟ್ಟೆಗೆ ಒಂದು ಸ್ವಲ್ಪ ಅದು ಮಸಾಲೆ ಅಬ್ಸಾರ್ಬ್ ಆಗಲಿ ಅಂತ ಹೇಳಿ ಅದಕ್ಕೆ ಸ್ವಲ್ಪ ಈ ರೀತಿಯಾಗಿ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ, ಸೆಂಟರ್ ಸೆಂಟರ್ ಸ್ವಲ್ಪ ಸ್ಟ್ರಿಪ್ ರೀತಿಯಾಗಿ ಈ ರೀತಿ ಸ್ಟ್ರಿಪ್ಸ್ ಮಾಡಿಕೊಂಡು ಇವಾಗ ಈ ಎಣ್ಣೆಯಲ್ಲಿ ಇದನ್ನು ಎಗ್ಸನ್ನು ಏನಿದಾವಲ್ಲ ಬಾಯ್ಲ್ಡ್ ಎಗ್ಸ್ ಅದನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಇದನ್ನು ಮತ್ತೆ ಕೈ ಆಡಿಸ್ತಿದ್ದೀನಿ. ಸೊ ಎಲ್ಲ ಮಸಾಲೆ ಇದು ಸ್ವಲ್ಪ ಎಗ್ಸ್ಗೆ ಹತ್ಕೊಳ್ಳಿ ಚೆನ್ನಾಗಿ ಅಂಥೇಳಿ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಬಿಡಿ ಫ್ರೆಂಡ್ಸಲ್ಲೇ. ಅಂದರೆ ಅದು ಮಸಾಲೆ ಸ್ವಲ್ಪ ಅಷ್ಟು ತೊಗೊಳುತ್ತೆ, ಎಷ್ಟಾಗುತ್ತೆ ಅಷ್ಟು ಅಬ್ಸರ್ವ್ ಆಗುತ್ತೆ. ಇವಾಗ ಇದನ್ನು ಮಸಾಲೆ ಏನು ಅಬ್ಸರ್ವ್ ಆದಮೇಲೆ ತಕ್ಕೊಂಡಿದ್ದೀನಿ. ಮತ್ತು ಸೇಮ್ ಅದೇ ಎಣ್ಣೆಯಲ್ಲಿ ನಾನು ಒಂದು ಟೂ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ಸ್ವಲ್ಪ ಬಿರಿಯಾನಿ ಟೇಸ್ಟ್ ಹೆಚ್ಚಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಅಂಥೇಳಿ. ಮತ್ತು ಇವಾಗ ನಾನು ಅನಿಯನ್ಸನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಫ್ರೈಡ್ ಅನಿಯನ್ಸ್ ತುಂಬ ಇದ್ದರೆ ಅದನ್ನು ಹಾಕ್ಕೊಳ್ಳಿಲ್ಲ ಅಂದರೆ ಮತ್ತು ಇದು ರಾ ಆನಿಯನ್ ಹಾಕ್ಕೊಳ್ಳಿ, ಮತ್ತು ಗ್ರೀನ್ ಚಿಲ್ಲಿ ಹಾಕ್ಕೊಳ್ಳಿ, ಸ್ವಲ್ಪ ಖಾರ ಹೆಚ್ಚು ಬರಲಿ ಅಂಥೇಳಿ. ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್.
ಇವಾಗ ಎಲ್ಲ ಇದು ಅನಿಯನ್ ಮತ್ತು ಫ್ರೈ ಆದಮೇಲೆ ಚೆನ್ನಾಗಿ ಇದಕ್ಕೆ ನಾನು ಮತ್ತೆ ಸ್ವಲ್ಪ ದಾಲ್ಚಿನ್ನಿ ಲವಂಗನ ಹಾಕ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಮತ್ತೆ ಸ್ವಲ್ಪ ಸ್ಪೈಸ್ ಜಾಸ್ತಿ ಆಗುತ್ತೆ ಅಂಥೇಳಿ. ಮತ್ತು ಟೊಮ್ಯಾಟೊ ಪ್ಯೂರಿಯನ್ನು ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಟೊಮ್ಯಾಟೊ ಹಣ್ಣನ್ನು ಕೂಡ ಸಣ್ಣದಾಗಿ ಪೀಸಸ್ ಮಾಡ್ಕೊಂಡು ಹಾಕ್ಕೋಬೋದು ಫ್ರೆಂಡ್ಸ್. ಇವಾಗ ಮತ್ತೆ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಒಂದು ಟೂ ಟೇಬಲ್ ಸ್ಪೂನಷ್ಟು ಕರ್ಡನ್ನು ಹಾಕ್ಕೊಂಡಿದ್ದೀನಿ. ಸೊ ಸ್ವಲ್ಪ ಬಿರಿಯಾನಿ ಹುಳಿ ಖಾರ ಎಲ್ಲ ಚೆನ್ನಾಗಿ ಬಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂಥೇಳಿ ಸ್ವಲ್ಪ ಟೂ ಟೇಬಲ್ ಸ್ಪೂನಷ್ಟು ಕರ್ಡ್ ಹಾಕ್ಕೊಂಡಿದ್ದೀನಿ. ಮತ್ತು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇವಾಗ ನಾನು ಸುಹಾನ ಬಿರಿಯಾನಿ ಮಸಾಲ ಕೂಡ ಹಾಕ್ಕೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನಷ್ಟು. ನಾ ಏನು ಅವ್ರು ಪ್ರಮೋಷನ್ ಮಾಡ್ತಿಲ್ಲ ಫ್ರೆಂಡ್ಸ್, ಜಸ್ಟ್ ನಾನು ಬಿರಿಯಾನಿಗೆ ಯಾವುದು ಮಸಾಲೆ ಪೌಡ್ರ್ ಹಾಕ್ತೀನಲ್ಲ ಅದ್ರ ತೋರಿಸಿದ್ದೀನಿ ನಿಮಗೆ. ಮತ್ತು ಸ್ವಲ್ಪ ಮಸಾಲೆಗೆ ನಾನು ಸಾಲ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದು ಚೆನ್ನಾಗಿ ಮಿಕ್ಸ್ಚರ್ ಏನು ಎಗ್ಸ್ ಜೊತೆ ಇದೆಯಲ್ಲ ಅದ್ರ ಜೊತೆ ಎಲ್ಲ ಸಾಲ್ಟು ಎಲ್ಲ ಖಾರ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಆಗಲಿ ಅಂಥೇಳಿ ಸೆಟ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಇದು ಈ ರೀತಿ ಸ್ವಲ್ಪ ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಅದನ್ನು ಎಗ್ಸ್ ಎಲ್ಲ ಒಂದು ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ಇವಾಗ ಲೇಯರ್ ವೈಸ್ ನಾವು ದಮ್ ಕೊಡಬೇಕಲ್ವ, ಸೊ ಸ್ವಲ್ಪ ಕೆಳಗಡೆ ತಳಕ್ಕೆ ಸ್ವಲ್ಪ ಮಸಾಲೆನ ಇಟ್ಕೊಂಡು ನೀವು ರೈಸ್ ಏನು ಮಾಡ್ಕೊಂಡಿರ್ತೀವಲ್ಲ ಆ ರೈಸನ್ನು ಲೇಯರ್ ಬೈ ಲೇಯರ್ ಹಾಕ್ಕೋಬೇಕು. ಅದು ಹಾಕ್ಕೊಂಡು ಇವಾಗ ನೀವು ಇದಕ್ಕೆ ನಾವೇನು ಒಂದು ಬೌಲಿಗೆ ಅದು ಎಗ್ಸ್ ತೊಗೊಂಡಿರ್ತೀವಲ್ವ ಅದನ್ನೆಲ್ಲ ಹಾಕ್ಕೊಂಡು ಮತ್ತು ಫ್ರೈಡ್ ಅನಿಯನ್ಸ್ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಹಾಕ್ಕೊಂಡು ಅದ್ರ ಮೇಲೆ ಮತ್ತು ಸ್ವಲ್ಪ ತುಪ್ಪ. ಇದು ಫಸ್ಟ್ ಲೇಯರ್ ಆಯಿತು ಫ್ರೆಂಡ್ಸ್. ಹಾಗೆ ಮತ್ತು ಸೆಕೆಂಡ್ ಲೇಯರ್ಗೆ ಮತ್ತೆ ಏನು ರೈಸ್ ಇರುತ್ತಲ್ಲ ಉಳ್ದಿದ್ದು ನಿಮ್ಮದು ಅದು ರೈಸ್ ಮತ್ತೆ ಲೇಯರ್ ಹಾಕ್ಕೊಂಡು ನೀವು ಅದಕ್ಕೆ ಸೇಮ್ ಪ್ರೊಸೀಜರ್ ಮತ್ತು ಫ್ರೈಡ್ ಅನಿಯನ್ಸ್ ಅದು ಎಗ್ಸ್ ಅದು ಮತ್ತೆ ಏನಾರು ಇತ್ತಂದರೆ ಎಗ್ಸ್ ಕೂಡ ಹಾಕ್ಕೊಳ್ಳೋದು. ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಂಡು ನೀವು ಬೇಕಾದ್ರೆ ಫುಡ್ ಕಲರ್ ಕಲರ್ ಬೇಕಾದ್ರೆ ಫುಡ್ ಕಲರ್ ಹಾಕ್ಕೋಬೋದು, ಇಲ್ಲಾಂದರೆ ಕೇಸರಿನೂ ಕೂಡ ಹಾಕ್ಕೊಂಡು ನೀವು ಈ ರೀತಿಯಾಗಿ ಒಂದು ಇದಕ್ಕೆ ಒನ್ ಅಂದರೆ ರೈಸನ್ನು ಕುಕ್ ಆಗಿದೆ, ಎಗ್ಸ್ ಕೂಡ ಬಾಯ್ಲ್ ಆಗಿರೋದ್ರಿಂದ ಇದಕ್ಕೆ ನಾವು ಹೆಚ್ಚು ಏನು ದಮ್ ಬರೋದೇನು ಬೇಡ ಫ್ರೆಂಡ್ಸ್. ಕೇವಲ ಒನ್ ವಿಸಲ್ ತೊಗೊಂಡ್ರೆ ನಿಮಗೆ ದಮ್ ಬಿರಿಯಾನಿ, ಎಗ್ ದಮ್ ಬಿರಿಯಾನಿ ತುಂಬ ರುಚಿಕರವಾಗಿ ಬರುತ್ತೆ ಫ್ರೆಂಡ್ಸ್. ಮಾಡಿ ನೋಡಿ ಫ್ರೆಂಡ್ಸ್, ನನಗಂತೂ ಇದ್ರ ಟೇಸ್ಟ್ ತುಂಬ ಚೆನ್ನಾಗಿ ಬಂತು. ಸೊ ನೀವು ಮಾಡಿ ನೋಡಿ friends. Thank you for watching my video friends. Video ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.